ಅರುಣಾಚಲದ ಆತ್ಮಜ್ಯೋತಿ ರಮಣ ಮಹರ್ಷಿ, ಅಧ್ಯಾಯ 20, ಸೂರಿನಾಗಮ್ಮ. ರಮಣ ಮಹರ್ಷಿಗಳನ್ನು ಸಂದರ್ಶಿಸಿದ ಮತ್ತು ಅವರ ಆಶ್ರಮದಲ್ಲಿ ಕೆಲವು ಕಾಲ ನೆಲೆ ನಿಂತ ಹಲವರು ಭಕ್ತರು ಅವರ ಬಗ್ಗೆ ಮತ್ತು ರಮಣಾಶ್ರಮದ ಚಟುವಟಿಕೆಗಳ ಬಗ್ಗೆ ಕೃತಿ ರಚನೆ ಮಾಡಿದ್ದಾರೆ. ಇವರಲ್ಲಿ ಪುರುಷರು ಹೆಚ್ಚು ಜನರಿದ್ದಾರೆ, ಆದರೆ ಕೆಲವರು ಭಕ್ತೆಯರು ಇವರಲ್ಲಿ ಸೇರುತ್ತಾರೆ. ಅವರಲ್ಲಿ ಮುಖ್ಯಳಾದವಳು ಸೂರಿ ನಾಗಮ್ಮ. 1945-50ರ ಅವಧಿಯಲ್ಲಿ ಆಕೆ ದೂರದಲ್ಲಿದ್ದ ತನ್ನ ಅಣ್ಣನಿಗೆ ರಮಣರನ್ನು ಮತ್ತು ರಮಣಾಶ್ರಮದಲ್ಲಿನ ಪ್ರಸಂಗಗಳನ್ನು ಕುರಿತು ತೆಲುಗಿನಲ್ಲಿ ದಿನ ದಿನ ಬರೆದ ಒಟ್ಟು 273 ಪತ್ರಗಳು ಬಹಳ ಮುಖ್ಯವಾದವು. ಇದಲ್ಲದೆ ಆಕೆ ರಮಣಾಶ್ರಮದಲ್ಲಿ ನನ್ನ ಜೀವನ, my life at Ramanashramam ಮತ್ತು ರಮಣಾಶ್ರಮದಿಂದ ಪತ್ರಗಳು ಮತ್ತು ರಮಣಾಶ್ರಮದ ನೆನಪುಗಳು, Letters from and Recollections of Ramanashramam ಎಂಬ ಪುಸ್ತಕಗಳನ್ನು ರಚಿಸಿದ್ದಾಳೆ. ತೆಲುಗಿಗೆ ಸಂಬಂಧಿಸಿದಂತೆ ಧಾರ್ಮಿಕ ಗ್ರಂಥಗಳ ಮತ್ತು ಇತರ ಬರಹಗಳ ಪ್ರತಿ ಮಾಡಿಕೊಡುವ ಕೆಲಸದಲ್ಲಿ ಮಹರ್ಷಿಗಳ ಕಾರ್ಯದರ್ಶಿಯಂತೆ ನಾಗಮ್ಮ ದುಡಿದಳು. ತನ್ನ ಆಶ್ರಮ ಜೀವನದ ಬಗ್ಗೆ ಆಕೆಯೇ ಹೇಳಿಕೊಂಡಿರುವ ಮಾತುಗಳನ್ನು ಇಲ್ಲಿ ಗಮನಿಸಬಹುದು. ನನ್ನ ತಂದೆ ನನ್ನ 4ನೇ ವಯಸ್ಸಿನಲ್ಲಿ ಮತ್ತು ತಾಯಿ ನನ್ನ 10ನೇ ವಯಸ್ಸಿನಲ್ಲಿ ತೀರಿಕೊಂಡರು. ನನಗೆ ವಿವಾಹವಾದಾಗ 11 ವರ್ಷ. ಅದಾದ ಒಂದು ವರ್ಷಕ್ಕೆ ನನ್ನ ಪತಿಯೂ ಕಾಲವಾದರು. ಕಾಲ ಕಳೆದಂತೆ ನಾನು ಧಾರ್ಮಿಕ ಪ್ರವಚನ, ಭಕ್ತಿಗೀತೆಗಳ ಶ್ರವಣಗಳತ್ತ ಆಸಕ್ತಳಾದೆ. ಕನಸಿನಲ್ಲಿ ಸಿದ್ಧಪುರುಷ. ನನ್ನ ಊರಿನಲ್ಲಿ ಪ್ರಾಥಮಿಕ ಶಾಲೆ ಕೂಡ ಇರಲಿಲ್ಲ. ದೊಡ್ಡವರ ಸಹಾಯದಿಂದ ಓದಲು ಬರೆಯಲು ಕಲಿತೆ. ಪೋತನರ ಭಾಗವತವನ್ನು ಹಲವಾರು ಸಲ ಓದಿದ್ದೆ. ಒಂದು ದಿನ ಕಪಿಲ ಮಹಾಮುನಿಯಂಥ ಸಿದ್ಧಪುರುಷ ನನಗೆ ಗುರುವಾಗಿ ದೊರೆಯಲೆಂದು ಕಳಕಳಿಯಿಂದ ಪ್ರಾರ್ಥಿಸಿ ಮತ್ತೆ ಮತ್ತೆ ಅತ್ತೆ. ದಣಿದು ಮಲಗಿದ ನನಗೆ ಆ ರಾತ್ರಿ ಒಂದು ಕನಸು ಬಿತ್ತು. ಅದರಲ್ಲಿ ಒಬ್ಬ ಸಿದ್ಧಪುರುಷ ಕಾಣಿಸಿದ. ಸುಮಾರು 3 ಅಡಿ ಎತ್ತರದ ಒಂದು ಆಸನದ ಮೇಲೆ ದಕ್ಷಿಣಾಮೂರ್ತಿಯಂತೆ ಮೌನ ಮುದ್ರೆಯಲ್ಲಿ ದಕ್ಷಿಣಾಭಿಮುಖವಾಗಿ ಕುಳಿತಿದ್ದ. ಅವನ ಸುತ್ತ ಪ್ರಕಾಶದ ಒಂದು ಪವಿತ್ರ ವರ್ತುಲ ಹರಡಿತ್ತು. ಆ ದರ್ಶನದಿಂದ ರೋಮಾಂಚಿತಳಾದ ನಾನು ಆತನಿಗೆ ನಮಸ್ಕಾರ ಮಾಡಲು ಪ್ರಯತ್ನಿಸುತ್ತಿದ್ದಂತೆ ನನಗೆ ಎಚ್ಚರವಾಯಿತು. ಇದು ನಡೆದದ್ದು 1913ರಲ್ಲಿ. ಆ ದೃಶ್ಯ ನನ್ನ ಚಿತ್ತ ಭಿತ್ತಿಯಲ್ಲಿ ಮಾಸದೇ ಉಳಿಯಿತು. ಅಂಥ ಒಬ್ಬ ಸಿದ್ಧ ಪುರುಷ ನನಗೆ ಗುರುವಾಗಿ ದೊರೆತು ಆತನನ್ನು ಸೇವಿಸಿ ಕೃತಾರ್ಥಳಾಗಬೇಕೆಂಬ ಹಂಬಲದಿಂದ ಅದಕ್ಕಾಗಿ ಸದಾ ಭಗವಂತನಲ್ಲಿ ಪ್ರಾರ್ಥಿಸುತ್ತಿದ್ದೆ. 1941ರಲ್ಲಿ ದಕ್ಷಿಣ ಭಾರತದ ಯಾತ್ರೆಗೆ ಹೋಗಿದ್ದ ನನ್ನ ಅಣ್ಣ ತಿರುವಣ್ಣಾಮಲೆಗೆ ಹೋಗಿ ಭಗವಾನರ ದರ್ಶನ ಮಾಡಿ ಬಂದ. ನನ್ನ ಅದೃಷ್ಟದಿಂದಾಗಿಯೋ ಏನೋ, ನನ್ನ ತಂಗಿಯೂ ಭಗವಾನರಲ್ಲಿಗೆ ಹೋಗಿ ಬಂದರೆ ಅವಳಿಗೆ ವಿಶೇಷ ನೆಮ್ಮದಿ ಸಿಗುವುದೆಂದು ಅವನಿಗೆ ಅನ್ನಿಸಿತು. ನನ್ನ ಚಿಕ್ಕಪ್ಪನೊಬ್ಬನ ಮಗಳು ಗಂಡ ತೀರಿಕೊಂಡ ಮೇಲೆ ರಮಣಾಶ್ರಮದಲ್ಲಿ ಪರಿಚಾರಿಕೆಯಾಗಿ ಇದ್ದಳು. ನನ್ನನ್ನು ಅಲ್ಲಿಗೆ ಕಳಿಸಲು ಅಣ್ಣ ತೀರ್ಮಾನಿಸಿದ.
ತಿರುವಣ್ಣಾಮಲೆಗೆ ತಲುಪಿದೆ. ಮಹರ್ಷಿಗಳಿದ್ದ ಧ್ಯಾನ ಭವನದೊಳಗೆ ಅಂಜುತ್ತಲೇ ಕಾಲಿಟ್ಟೆ. ಮಹರ್ಷಿಗಳಿಗೆ ನಮಸ್ಕರಿಸಿ ಸ್ತ್ರೀಯರಿಗೆ ಪ್ರತ್ಯೇಕವಾಗಿ ಇದ್ದ ಸ್ಥಳದಲ್ಲಿ ತಲೆ ತಗ್ಗಿಸಿ ಕುಳಿತೆ. 10 ನಿಮಿಷಗಳ ನಂತರ ತಲೆ ಎತ್ತಿ ಮಹರ್ಷಿಗಳ ಕಡೆ ನೋಡಿದೆ. ಅವರು ನನ್ನ ಕಡೆಯೇ ತೀಕ್ಷ್ಣವಾಗಿ ದೃಷ್ಟಿಸಿ ನೋಡುತ್ತಿದ್ದರು. ಅವರ ಅನುಕಂಪ ಭರಿತವಾದ ನೋಟದಿಂದ ನನ್ನ ಮನಸ್ಸು ತುಂಬಾ ಶಾಂತವಾಯಿತು. ನಾನು ಕನಸಿನಲ್ಲಿ ಹಿಂದೆ ಕಂಡಿದ್ದ ಸಿದ್ಧ ಪುರುಷನನ್ನು ಅವರು ಹೋಲುವಂತೆ ತೋರಿತು. ವಾಸಿಷ್ಠಂ ಮೊದಲಾದ ವೇದಾಂತ ಗ್ರಂಥಗಳಲ್ಲಿ ವರ್ಣಿಸಿರುವ ಜೀವನ್ಮುಕ್ತರ ಎಲ್ಲ ಲಕ್ಷಣಗಳು ಅವರಲ್ಲಿದೆ ಎಂದು ಅನಿಸಿತು. ಬಿಸಿಲಿನಲ್ಲಿ ಹೊಳೆಯುವ ಕಮಲಪತ್ರದ ಮೇಲಿನ ನೀರಿನ ಹನಿಯಂತೆ ಅವರು ಎಲ್ಲದರಿಂದ ನಿರ್ಲಿಪ್ತರಾಗಿ ಪ್ರಕಾಶಿಸುತ್ತಿದ್ದರು. ನನ್ನ ಅಜ್ಞಾನವನ್ನು ನಿವಾರಿಸಬಲ್ಲ ವ್ಯಕ್ತಿ ನಿಜವಾಗಿ ಇವರೇ ಎನಿಸಿತು. ಅವರ ಪಾದಗಳಲ್ಲಿ ಶರಣಾಗುವ ನಿರ್ಧಾರ ಮಾಡಿದೆ. ಒಂದು ದಿನ ನಾನು ಶರಣಾಗತಿ ಕುರಿತು 8 ನುಡಿಗಳನ್ನು ರಚಿಸಿದೆ. ನಾನೇ ಅದನ್ನು ಭಗವಾನರಿಗೆ ಕೊಡಲು ಧೈರ್ಯವಾಗದೆ ಅವರ ಪರಿಚಾರಕ ಮಾಧವಸ್ವಾಮಿಗೆ ಕೊಟ್ಟೆ. ಅದನ್ನು ಓದಿದ ಭಗವಾನರು ಮಾಧವಸ್ವಾಮಿಗೆ, ನೋಡು, ಇವು ಶರಣಾಗತಿ ಕುರಿತ ನುಡಿಗಳು. ಇದನ್ನು ಬರೆದ ಈ ಹೆಣ್ಣು ಮಗಳು ಹೆಸರು ನಾಗಮ್ಮ. ಇವುಗಳನ್ನು ಆಶ್ರಮದ ಪುಸ್ತಕದಲ್ಲಿ ಅಂಟಿಸು ಎಂದರು. ಕೇಳಿ ನನಗೆ ಅತೀವ ಸಂತೋಷವಾಯಿತು. ನಿನ್ನ ನೆಲೆಯನ್ನು ಕಂಡುಕೊಂಡೆ ಎಂದು ನನ್ನ ಅಂತರಂಗ ಹೇಳಿತು. ಕಡೆಯ ತನಕ ಆಶ್ರಮದಲ್ಲಿಯೇ ಉಳಿಯಲು ನಿರ್ಧರಿಸಿಬಿಟ್ಟೆ. ಗುರುವಿನ ಕೃಪೆ ದೊರೆತ ಮೇಲೆ ಅವನನ್ನು ಸ್ತುತಿಸಿ ಪದ್ಯ ಬರೆಯುವುದು ಶಿಷ್ಯನಿಗೆ ಸಹಜ ತಾನೇ. ನನ್ನೊಳಗೆ ಅಡಗಿದ್ದ ಪದ್ಯ ರಚನೆಯ ಅಪೇಕ್ಷೆ ಹೊರಬರಲು ತವಕಿಸಿತು. ಭಗವಾನರ ಜೀವನವನ್ನು ಕೀರ್ತಿಸುವ ಹಲವು ಪದ್ಯ ಬರೆದೆ. ಅವುಗಳನ್ನು ಭಗವಾನರ ಎದುರು ಹಾಡಲಾಯಿತು. ಒಂದು ದಿನ ಭಗವಾನರು ಗಿರಿಯನ್ನು ಹತ್ತಿ ಹೋಗುತ್ತಿರುವಾಗ ಬಳಿಯಿದ್ದ ರಂಗಸ್ವಾಮಿಗೆ ಹೇಳಿದರಂತೆ, ನೋಡು, ಹಲವರು ನನ್ನನ್ನು ಕುರಿತು ಪದ್ಯ ಬರೆಯುತ್ತಾರೆ. ರಮಣರು ಈ ಅವತಾರ ಆ ಅವತಾರ ಎಂದೆಲ್ಲ ಬಣ್ಣಿಸುತ್ತಾರೆ. ನಾಗಮ್ಮ ಏನು ಬರೆದಿದ್ದಾಳೆ ಗೊತ್ತೇ? ಮಹರ್ಷಿ ಸರ್ವಶಕ್ತವೂ ಸರ್ವಜ್ಞವೂ ಆದ ಆತ್ಮ. ಅವರು ನಮಗೆ ಆತ್ಮಜ್ಞಾನ ನೀಡಲು ಬಂದವರು ಎಂದು ಸ್ತುತಿಸಿದ್ದಾಳೆ. ವಿಜಯವಾಡೆಯಲ್ಲಿ, ಅರುಣಾಚಲೆಯಲ್ಲಿ ಆಕೆ ಅಲ್ಲಿಂದ ಬಂದವಳು, ಇಲ್ಲಿ ಒಬ್ಬಳೇ ನೆಲೆಸಿದ್ದಾಳೆ. ಇದಕ್ಕೆ ಏನು ಹೇಳಲಾದೀತು? ಜನರ ವಿಚಾರ ಅವರ ಸಂಸ್ಕಾರಗಳಿಗೆ ಅನುಗುಣವಾಗಿ ಪ್ರಕಟಗೊಳ್ಳುತ್ತದೆ. ಆಕೆಯ ಸಂಸ್ಕಾರವೇ ಅಂಥದ್ದು. ಈ ಕಪಿಯನ್ನು ಕಟ್ಟಿಹಾಕಿ. ಕೆಲ ದಿನಗಳ ನಂತರ ಪ್ರಾರ್ಥನಾ ಎಂಬ ಹೆಸರಿನಲ್ಲಿ 4 ಪದ್ಯ ಬರೆದೆ. ಅದನ್ನು ಓದಿದ ಭಗವಾನರು ತಮ್ಮಷ್ಟಕ್ಕೆ ನಕ್ಕರು. ಪಕ್ಕದಲ್ಲಿದ್ದ ಇನ್ನೊಬ್ಬ ಪರಿಚಾರಕರಾದ ರಾಜಗೋಪಾಲ ಅಯ್ಯರ್ ಏನು ವಿಷಯ ಎಂದು ಕೇಳಿದರು. ಭಗವಾನರು ನಕ್ಕು ನುಡಿದರು. ಪ್ರಾರ್ಥನೆ ಎಂದು ಬರೆದ ಪದ್ಯಗಳು ಇವು. ಇವುಗಳಲ್ಲಿ ಎರಡನೆಯದು ವಿನೋದಕರವಾಗಿದೆ. ನಾನು ಬೆಟ್ಟ ಬಿಟ್ಟು ಕೆಳಗಡೆ ನನ್ನ ವಸತಿ ಮಾಡಿಕೊಂಡೆ. ಇಲ್ಲಿ ನನಗೆ ಸೇವೆ ಮಾಡಲು ಅಲ್ಲಿದ್ದಂತೆ ಕಪಿಗಳು ಯಾವುವೂ ಇಲ್ಲ.
ನಾಗಮ್ಮ ಬರೆಯುತ್ತಾಳೆ, ನನ್ನ ಮನಸ್ಸು ಚಂಚಲ ಬುದ್ಧಿಯ ಕಪಿಯಂತಿದೆ, ಸದಾ ಲೌಕಿಕ ವಿಷಯಗಳಲ್ಲೇ ತೊಳಲಾಡುತ್ತಿದೆ. ಇದನ್ನು ಕಟ್ಟಿಹಾಕಿ ಬುದ್ಧಿ ಕಲಿಸಿ ಅದು ನಿಮ್ಮನ್ನು ಸೇವಿಸುವಂತೆ ಮಾಡಿ. ಭಗವಾನರು ಮುಂದುವರಿದು ಹೇಳಿದರು, ಆಚಾರ್ಯ ಶಂಕರರ ಶಿವಾನಂದ ಲಹರಿಯಲ್ಲಿ ಇದನ್ನು ಹೋಲುವ ಒಂದು ಸುಂದರ ಶ್ಲೋಕವಿದೆ. ಆಚಾರ್ಯರು ಹೇಳುತ್ತಾರೆ, ಓ ಪ್ರಭು ಶಂಕರ, ನೀನು ಒಬ್ಬ ಭಿಕ್ಷು ಅಲ್ಲವೇ? ನನ್ನ ಮನಸ್ಸು ತನ್ನ ಚಂಚಲತೆಯಿಂದಾಗಿ ಒಂದು ಕಪಿಯಂತಿದೆ. ನೀನು ಯಾಕೆ ಇದನ್ನು ಒಂದು ಕೋಲಿಗೆ ಕಟ್ಟಿಕೊಂಡು ಭಿಕ್ಷೆಗೆ ಹೋಗಬಾರದು? ಆಗ ನಿನಗೆ ಬೇಕಾದಷ್ಟು ಭಿಕ್ಷೆ ಸಂಪಾದನೆಯಾಗುತ್ತದೆ. ಉಪವಾಸದ ಅರ್ಥ. ಒಮ್ಮೆ ಭಕ್ತರೊಬ್ಬರು ಉಪವಾಸ ಆಚರಣೆಯ ಮಹತ್ವ ಏನು ಎಂದು ಪ್ರಶ್ನಿಸಿದರು. ಭಗವಾನರು ಮಂದಹಾಸ ಬೀರಿ ಹೇಳಿದರು, ಇಂದ್ರಿಯಗಳ ಚಟುವಟಿಕೆಗಳನ್ನು ನಿಲ್ಲಿಸುವುದು. ಆಸೆ ಅಪೇಕ್ಷೆಗಳು ಮನಸ್ಸಿನ ಆಹಾರದಂತೆ, ಅವುಗಳನ್ನು ತ್ಯಜಿಸುವುದೇ ಉಪವಾಸ. ಉಪ ಎಂದರೆ ಹತ್ತಿರ ಎಂದರ್ಥ, ವಾಸ ಎಂದರೆ ವಾಸಿಸುವುದು. ವಾಸಿಸುವುದು ಎಲ್ಲಿ? ತನ್ನ ಆತ್ಮದಲ್ಲಿ. ಮನಸ್ಸಿಗೆ ಉಪವಾಸ ಮಾಡಿಸಬಲ್ಲವನು ದೇಹಕ್ಕೆ ಉಪವಾಸ ಮಾಡಿಸಬೇಕಾಗಿಲ್ಲ. ಹಾಗೆ ಮಾಡಲಾಗದವರಿಗೆ ಮನಸ್ಸನ್ನು ಶುದ್ಧಗೊಳಿಸಲು ದೇಹಕ್ಕೆ ಉಪವಾಸ ಹೇಳಲಾಗಿದೆ ಅಷ್ಟೇ. ಮನಸ್ಸನ್ನು ದಂಡಿಸಿ ಆತ್ಮದಲ್ಲಿ ನೆಲೆ ನಿಲ್ಲುವ ಸಲುವಾಗಿ ಉಪವಾಸ ಮಾಡಬೇಕು. ಆಂಧ್ರದಿಂದ ಬಂದು ಆಶ್ರಮದಲ್ಲಿ ತಂಗಿದ್ದ ಭಕ್ತೆಯೊಬ್ಬಳು ವಿಕ್ಷಿಪ್ತ ಸ್ವಭಾವದವಳಾಗಿದ್ದಳು. ಅವಳು ಭಗವಾನರನ್ನು ಶ್ರೀಕೃಷ್ಣನೆಂದು, ತನ್ನನ್ನು ಒಬ್ಬ ಗೋಪಿಕಾ ಸ್ತ್ರೀಯೆಂದೂ ಕಲ್ಪಿಸಿಕೊಂಡು ಭಗವಾನರಿಗೆ ಸಲ್ಲದ ಬರಹಗಳನ್ನು ಬರೆದುಕೊಟ್ಟದ್ದಲ್ಲದೆ ಆ ಬಗ್ಗೆ ಹೊರಗೂ ಮಾತಾಡತೊಡಗಿದಳು. ಭಗವಾನರೇನೋ ಅವುಗಳನ್ನು ಅಲಕ್ಷಿಸಿ ಮೌನವಾಗಿದ್ದು ಬಿಟ್ಟರು. ಆದರೆ ಅಂಥ ಕ್ಷುದ್ರ ಬರಹಗಳನ್ನು ನೋಡಿ ನನಗೆ ಮೈ ಉರಿಯಿತು. ಆಕೆಯನ್ನು ಕರೆದು ಗದರಿಸಿದೆ. ಆಕೆ ರೇಗಿ ನನ್ನ ಬಗ್ಗೆ ಏನೆಲ್ಲ ಬರೆದು ಭಗವಾನರಿಗೆ ಕಳಿಸತೊಡಗಿದಳು. ಭಗವಾನರು, ಇಗೋ ಇವೆಲ್ಲ ನಿನ್ನವು ಎಂದು ಹೇಳಿ ನಕ್ಕು ನನಗೆ ಕೊಟ್ಟರು. ಒಂದು ದಿನ ನಾನು ಕಣ್ಣಲ್ಲಿ ನೀರು ಹಾಕುತ್ತಾ ಇವುಗಳನ್ನು ದಯವಿಟ್ಟು ನನಗೆ ಕೊಡಬೇಡಿ ಎಂದು ಕೇಳಿಕೊಂಡೆ. ಅವರು ಹಾಗೇ ಮಾಡಿದರು. ಸ್ವಲ್ಪ ದಿನಗಳ ಮೇಲೆ ಅವಳ ಹುಚ್ಚು ನಡತೆ ತಾರಕಕ್ಕೇರಿತು. ಆಶ್ರಮದ ವ್ಯವಸ್ಥಾಪಕರು ಅವಳ ಗಂಡನನ್ನು ಕರೆಸಿ ಅವಳನ್ನು ಕರೆದುಕೊಂಡು ಹೋಗುವಂತೆ ಮಾಡಬೇಕಾಯಿತು. ಕೆಲ ಕಾಲದ ಮೇಲೆ ನನಗೆ ಅವಳಿಂದ ಒಂದು ಪತ್ರ ಬಂತು. ಭಗವಾನರ ಆರೋಗ್ಯ ಕ್ಷೀಣಿಸುತ್ತಿರುವುದನ್ನು ತಿಳಿದ ಅವಳು ಅವರ ಆರೋಗ್ಯದ ಬಗ್ಗೆ ವಿಚಾರಿಸಿ ಬರೆದಿದ್ದಳು. ಅದರಲ್ಲೇ ನನ್ನ ಬಗ್ಗೆ ಅವಳು ಹಿಂದೆ ನಡೆದುಕೊಂಡ ರೀತಿ ತಪ್ಪೆಂದು ಅದನ್ನು ಕ್ಷಮಿಸಬೇಕೆಂದು ಕೇಳಿಕೊಂಡಿದ್ದಳು. ಭಗವಾನರಿಗೆ ಆ ಪತ್ರದ ಬಗ್ಗೆ ತಿಳಿಸಿದೆ. ಅವರು ಓ ಹಾಗೋ ಎಂದಷ್ಟೇ ಹೇಳಿ ಸುಮ್ಮನಾಗಿ ಬಿಟ್ಟರು. 3 ದಿನ ಕಳೆದವು. ಆ ದಿನಗಳಲ್ಲಿ ನಾನು ಭಗವಾನರನ್ನು ಕಂಡು ನಮಸ್ಕರಿಸುವಾಗ ಅವರ ಮುಖದಲ್ಲಿ ಸದಾ ಕಾಣುತ್ತಿದ್ದ ಕೃಪಾಭಾವ ಮಾಯವಾಗಿತ್ತು. ಅಷ್ಟೇ ಅಲ್ಲ, ಅವರು ನನ್ನನ್ನು ನೋಡದೆ ಮುಖ ಅತ್ತ ತಿರುಗಿಸುತ್ತಿದ್ದರು. ಅದಕ್ಕೆ ಕಾರಣವೇನೆಂದು ನನಗೆ ಕ್ರಮೇಣ ಅರಿವಿಗೆ ಬಂತು. ನಾನು ಆಕೆಗೆ ಉತ್ತರ ಬರೆಯದೆ ಉದಾಸೀನವಾಗಿದ್ದು ಆ ಮೂಲಕ ತಿರಸ್ಕಾರ ತೋರಿಸಿದ್ದೆ. ಕೂಡಲೇ ನಾನು ಆಕೆಗೆ ಪತ್ರ ಬರೆದು ನಂತರ ಭವನಕ್ಕೆ ಬಂದು ಎಂದಿನಂತೆ ಅವರಿಗೆ ನಮಸ್ಕರಿಸಿದೆ. ಈ ಬಾರಿ ಅವರು ತಮ್ಮ ಕೃಪಾಪೂರ್ಣ ದೃಷ್ಟಿಯಿಂದ ನನ್ನನ್ನು ನೋಡಿದ್ದಲ್ಲದೆ ಅಲ್ಲಿಂದ ಪರಿಚಾರಕರಿಗೆ, ಹಿಂದೆ ಕೊಳಕಾಗಿ ನಡೆದುಕೊಂಡಿದ್ದ ಆ ಹೆಂಗಸು ಅದನ್ನು ಕ್ಷಮಿಸಲು ಕೇಳಿ ನಾಗಮ್ಮನಿಗೆ ಪತ್ರ ಬರೆದಿದ್ದಾಳೆ, ನಾಗಮ್ಮ ಆಕೆಯನ್ನು ಮನ್ನಿಸಿ ಉತ್ತರ ಬರೆದಿದ್ದಾಳೆ ಎಂದು ಹೇಳಿ ನನ್ನ ಕಡೆ ನೋಡಿ ದಯಾಭಾವದಿಂದ ಮುಗುಳ್ನಕ್ಕರು. ನಮ್ಮ ಮನಸ್ಸಿನಲ್ಲಿ ಎಲ್ಲಿಯವರೆಗೆ ಮತ್ತೊಬ್ಬರ ಬಗ್ಗೆ ಕೋಪ ಅಸಮಾಧಾನಗಳು ಇರುತ್ತವೋ ಅಲ್ಲಿಯವರೆಗೆ ನಮ್ಮ ವೈರಾಗ್ಯ ಜೀವನಕ್ಕೆ ಅರ್ಥವಿಲ್ಲ. ಪರಿಶುದ್ಧ ಮನಸ್ಸಿಗೆ ಮಾತ್ರವೇ ಭಕ್ತಿ ವೈರಾಗ್ಯ ಸಿದ್ಧಿಸುವುದು ಎನ್ನುವುದು ಭಗವಾನರ ಅಭಿಪ್ರಾಯವಾಗಿತ್ತು. ಸೂರಿ ನಾಗಮ್ಮ ತನ್ನ ಅಣ್ಣನ ಅಪೇಕ್ಷೆಯಂತೆ ಅವನಿಗೆ ಆಶ್ರಮದ ಚಟುವಟಿಕೆಗಳನ್ನು ವರದಿ ಮಾಡಿ ಬರೆದ ಪತ್ರಗಳು ಬಹಳ ಅರ್ಥಪೂರ್ಣವಾಗಿದ್ದು ಸ್ವಾರಸ್ಯಕರ ಸಂಗತಿಗಳಿಂದ ಕೂಡಿವೆ. ಆಕೆಯ ಸವಿವರವಾದ ಬರಹದ ರೀತಿಯನ್ನು ತಿಳಿಸಲು ಇಲ್ಲಿ ರಮಣಾಶ್ರಮ ಲೇಖಲು ಎಂಬ ಅವಳ ತೆಲುಗು ಕೃತಿಯಿಂದ ಡಾಕ್ಟರ್ K.A. Narayanan ಅನುವಾದಿಸಿರುವ 2 ಪತ್ರಗಳನ್ನು ಅವು ಇರುವಂತೆಯೇ ಕೊಟ್ಟಿದೆ. ಯಾವುದನ್ನು ಅಪವ್ಯಯ ಮಾಡಬಾರದು. ಈಚೆಗೆ ಭಗವಾನರು ಏಕಾತ್ಮ ಪಂಚಕ, ಹುಟ್ಟುಹಬ್ಬದ ಪದ್ಯಗಳು ಇವುಗಳನ್ನು ರಚಿಸಿದರಲ್ಲವೇ? ಅವುಗಳನ್ನು ಮಸಿ ಇಳಿಯುವ ಒರಟು ಕಾಗದಗಳಲ್ಲಿ ಬರೆಯುವುದನ್ನು ನೋಡಿ ನನಗೆ ಮುತ್ತು ಪೋಣಿಸಿದಂತೆ ಕಾಣುವ ಇಂಥ ಈ ದೇವಲಿಪಿಗೆ ಈ ಬಗೆಯ ಒರಟು ಕಾಗದವೇ ಎಂದು ವ್ಯಥೆಪಟ್ಟೆ. ಇವುಗಳನ್ನು ಬೇರೆ ಯಾವುದಾದರೂ ಟಿಪ್ಪಣಿ ಪುಸ್ತಕದಲ್ಲಿ ಬರೆದಿದ್ದರೆ ಚೆನ್ನಾಗಿತ್ತು ಎಂದೆ. ಭಗವಾನರು, ಬೇಡ, ಪುಸ್ತಕದಲ್ಲಿ ಬರೆದರೆ ಇದು ಭಗವಾನರ ಲಿಪಿ ಎಂದು ಯಾರಾದರೊಬ್ಬರು ತೆಗೆದುಕೊಂಡು ಹೋಗಿಬಿಡುತ್ತಾರೆ, ಇಲ್ಲಿ ಒಂದೂ ಉಳಿಯುವುದಿಲ್ಲ. ಭಗವಾನರೆಂದರೆ ಎಲ್ಲರ ಸ್ವತ್ತು ಅಲ್ಲವೇನೂ ಎಂದು ನಕ್ಕು ನಿರಾಕರಿಸಿದರು. ಇಂದು ಬೆಳಗ್ಗೆ ಭಗವಾನರು ಹುಟ್ಟುಹಬ್ಬದ ಪದ್ಯಗಳಲ್ಲಿ ಸ್ವಲ್ಪ ಬದಲಾವಣೆ ಮಾಡಿದ ಕಾರಣ ಆ ಬದಲಾವಣೆಯನ್ನು ಬರೆದುಕೊಂಡು ನನ್ನ ಪುಸ್ತಕದಲ್ಲಿ ಅಂಟಿಸುವುದಕ್ಕೋಸ್ಕರ ಒಂದು ತುಂಡು ಕಾಗದಕ್ಕಾಗಿ ಸಭಾಂಗಣದಲ್ಲಿ ಹುಡುಕಿದಾಗ ಅದು ಸಿಕ್ಕಲಿಲ್ಲ. ಮನೆಗೆ ಹೋಗಿ ತರಲು ತಾಳ್ಮೆಯಿಲ್ಲದೆ ಕಚೇರಿಗೆ ಹೋಗಿ ತರುತ್ತೇನೆಂದು ಯಾವ ಬಗೆಯ ಸಂಕೋಚವೂ ಇಲ್ಲದೆ ಭಗವಾನರಿಗೆ ತಿಳಿಸಿ ಕಚೇರಿಗೆ ಹೋದೆ. ಅಲ್ಲಿ ನನಗೆ ಕೆಲವು ಒಳ್ಳೆಯ ಹಾಳೆಗಳನ್ನು ತೋರಿಸಿದರು. ನಾನು ಒಂದನ್ನು ತೆಗೆದುಕೊಂಡು ಭಗವಾನರು ಬರೆಯಲು ಇಂಥ ಕಾಗದವಿದ್ದರೆ ಬಹಳ ಒಳ್ಳೆಯದು ಎಂದೆ. ಹಾಗಾದರೆ ತೆಗೆದುಕೊಂಡು ಹೋಗಿ ಎಂದು 4 ಹಾಳೆಗಳನ್ನು ನನಗೆ ಕೊಟ್ಟರು. ಅವುಗಳನ್ನು ತಂದು ಭಗವಾನರಿಗೆ ತೋರಿಸಿ, ಏನಾದರೂ ಬರೆಯುವುದಿದ್ದರೆ ಇಂತಹ ಹಾಳೆಗಳಲ್ಲಿ ಬರೆದರೆ ಒಳ್ಳೆಯದಾಗುತ್ತದೆ ಅಲ್ಲವೇ? ಇವುಗಳನ್ನು ಕಪಾಟಿನಲ್ಲಿ ಇಡಲೇನು ಎಂದು ಕೇಳಿದೆ. ಭಗವಾನರು, ಇದು ಎಲ್ಲಿಯದು? ಕಚೇರಿಯಿಂದ ತಂದಿರೇನು ಎಂದು ಕೇಳಿದರು. ನಾನು ಹೌದು ಎಂದೆ. ಭಗವಾನರು, ಸರಿ ಹೋಯಿತು, ಇವುಗಳು ನನಗೇಕೆ? ಬೇಕಾಗಿದ್ದರೆ ನೀವು ಇಟ್ಟುಕೊಳ್ಳಿ. ನಾನು ವಾರ್ತಾಪತ್ರಿಕೆಗಳಲ್ಲಿನ ಕಾಗದಗಳನ್ನು ಹರಿದು ಜೋಪಾನವಾಗಿಟ್ಟುಕೊಂಡಿದ್ದು ಬೇಕಾದಾಗ ಉಪಯೋಗಿಸುತ್ತೇನೆ ಎಂದರು. ನನಗೆ ಏನೂ ಮರುಮಾತಾಡಲು ತೋರದೆ ಅವುಗಳನ್ನು ಅಲ್ಲಿನ ಕಪಾಟಿನಲ್ಲಿಟ್ಟೆ.
9 ಗಂಟೆ ಆಯಿತು. ಅಂಚೆಯ ವಿಲೇವಾರಿಯಾದ ನಂತರ ಭಗವಾನರು ಒಂದು ವಾರ್ತಾಪತ್ರಿಕೆಯನ್ನು ಓದಲು ಎತ್ತಿಕೊಂಡರು. ಅದರೊಳಗೆ 4 ಅಂಗುಲ ಅಗಲದ ಏನೂ ಅಚ್ಚಾಗದ ಖಾಲಿ ಜಾಗವೊಂದು ಅವರ ಕಣ್ಣಿಗೆ ಕಾಣಿಸಿತು. ಅದನ್ನು ಮಡಚಿ ಹರಿಯುತ್ತಾ ಭಗವಾನರು ನನ್ನೆಡೆಗೆ ನೋಡಿ ನಕ್ಕರು. ಏತಕ್ಕೆಂದು ನಾನು ಗ್ರಹಿಸಿ ಹೋದೆ. ಅದನ್ನು ಸಮನಾಗಿ ಹರಿದು ಚೊಕ್ಕವಾಗಿ ಮಡಚಿ ಕಪಾಟಿನಲ್ಲಿಟ್ಟು ಭಗವಾನರು ನಗುತ್ತಾ, ಈ ಕಾಗದವನ್ನು ನನ್ನ ಬರವಣಿಗೆಗೆ ಉಪಯೋಗಿಸಿಕೊಳ್ಳುತ್ತೇನೆ, ಇಲ್ಲದಿದ್ದರೆ ನಮಗೆಲ್ಲಿ ಸಿಗಬೇಕು ಕಾಗದ? ಇದಕ್ಕೋಸ್ಕರವಾಗಿ ಯಾರ ಬಳಿಗೆ ಹೋಗುವುದು? ನಾವು ಬರೆಯುವ ಬರವಣಿಗೆಗೆ ಇದು ಸಾಲದೇನು ಎಂದರು. ನಾನು, ಇದೆಲ್ಲ ನಮಗೆ ಪಾಠ ಕಲಿಸುವುದಕ್ಕೆ. ಭಗವಾನರು ಯಾವಾಗಲೂ ಮತ್ತು ಎಲ್ಲ ಸಂದರ್ಭಗಳಲ್ಲೂ ನಮಗೆ ಬೋಧಿಸುತ್ತಲೇ ಇರುತ್ತಾರೆ. ಆದರೂ ನಾವು ಏನನ್ನೂ ಕಲಿಯುವುದಿಲ್ಲ ಎಂದೆ. ಭಗವಾನರು ನಕ್ಕು ಸುಮ್ಮನಾದರು. ಪುಸ್ತಕಗಳನ್ನು ಅಂಚೆಯ ಮೂಲಕ ಯಾರಾದರೂ ಕಳುಹಿಸಿದಾಗ ಅವುಗಳನ್ನು ಸುತ್ತಿರುವ ಕಾಗದಗಳೊಡನೆ ಕೆಲವರು ಇಲ್ಲಿಗೆ ತರುತ್ತಾರೆ. ಭಗವಾನರು ಆ ಸುತ್ತಿದ ಹಾಳೆಗಳನ್ನು ಅಂದವಾಗಿ ಮಡಚಿ ಹತ್ತಿರವಿದ್ದವರೊಡನೆ, ಇವನ್ನು ಜೋಪಾನವಾಗಿ ಎತ್ತಿಡು, ಯಾವುದಾದರೂ ಪುಸ್ತಕಕ್ಕೆ ರಟ್ಟು ಹಾಕಬಹುದು, ಬೇಕೆಂದಾಗ ನಮಗೆ ಎಲ್ಲಿ ಸಿಗುತ್ತದೆ, ಸಿಕ್ಕಿದ್ದೇ ಲಾಭ ಎಂದು ಹೇಳುತ್ತಾರೆ. ಪ್ರತಿನಿತ್ಯ ಕಚೇರಿಯಿಂದ ಪತ್ರಗಳನ್ನು ತರುತ್ತಾರಲ್ಲ, ಅಂಥ ಪತ್ರಗಳಲ್ಲಿ ನಿಮ್ಮಂಥ ಅಧಿಕಾರಿಗಳು ಕಾಗದವನ್ನು ಮಡಚಿ ಒಂದು ಪಕ್ಕದಲ್ಲಿ ಬರೆದು ಉಳಿದ ಭಾಗವನ್ನು ನಿರ್ಲಕ್ಷ್ಯವಾಗಿ ಖಾಲಿ ಬಿಟ್ಟಿರುತ್ತಾರೆ. ಭಗವಾನರು ಅವೆಲ್ಲವನ್ನು ಹರಿದು ಜೋಪಾನವಾಗಿ ಎತ್ತಿಡುತ್ತಾರೆ. ಗುಂಡು ಸೂಜಿಗಳನ್ನು ಹಾಕಿದ್ದರೆ ಓದಿ ಮುಗಿದೊಡನೆ ಅವುಗಳನ್ನು ತೆಗೆದು ಎತ್ತಿಡಬೇಕೆಂದು ಸೇವಕರಿಗೆ ಕೊಟ್ಟು, ಇವು ಬೇಕಾದಾಗ ಉಪಯೋಗಕ್ಕೆ ಬೀಳುತ್ತವೆ, ಅವರು ಅವನ್ನು ಬಿಸಾಡುವುದೇ ತಾನೇ, ನಾವು ಇವುಗಳನ್ನು ಉಪಯೋಗಿಸಿಕೊಳ್ಳೋಣ, ಹೊಸದು ನಮಗೆ ಎಲ್ಲಿಂದ ಬರುತ್ತದೆ, ಬೇಕೆಂದರೆ ಕೊಳ್ಳಬೇಕು, ದುಡ್ಡೆಲ್ಲಿದೆ ನಮಗೆ ಎನ್ನುತ್ತಾರೆ. ಬೆಟ್ಟದ ಮೇಲಿರುವಾಗ ಶ್ರೀಗಳವರೇ ತೆಂಗಿನಕಾಯಿಗಳ ಚಿಪ್ಪುಗಳಲ್ಲಿ ಸೌಟುಗಳು, ಚಮಚಗಳು, ಬಟ್ಟಲುಗಳು ಮುಂತಾದ ಎಷ್ಟೋ ವಸ್ತುಗಳನ್ನು ಸ್ವತಃ ತಯಾರಿಸುತ್ತಿದ್ದರಂತೆ. ಈಗಲೂ ಆಗಾಗ ತೆಂಗಿನ ಚಿಪ್ಪುಗಳಿಂದ ಬಟ್ಟಲುಗಳನ್ನು, ಚಮಚಗಳನ್ನು ತಯಾರಿಸಿ ಅವುಗಳು ಹೊಳೆಯುವಂತೆ ಮೆರುಗು ಕೊಟ್ಟು ದಂತದ ಸಾಮಾನುಗಳಂತೆ ನಾಜೂಕಾಗಿ ತಯಾರಿಸಿ ಬಳಿಯಲ್ಲಿದ್ದವರಿಗೆ, ಇದೋ ಇವುಗಳನ್ನು ಹುಷಾರಾಗಿ ತೆಗೆದಿಡಿ, ಯಾವಾಗಲಾದರೂ ನಮ್ಮ ಉಪಯೋಗಕ್ಕೆ ಬರುತ್ತದೆ, ಬೆಳ್ಳಿ ಬಂಗಾರ ನಮಗೆಲ್ಲಿಂದ, ಇವೇ ನಮ್ಮ ಬೆಳ್ಳಿ ಬಟ್ಟಲುಗಳು, ಚಿನ್ನದ ಚಮಚಗಳು, ಕೈ ಸುಡುವುದಿಲ್ಲ, ಕೊಳೆ ಕೂರುವುದಿಲ್ಲ, ಇವು ಅತ್ಯುತ್ತಮವಾಗಿವೆ ಎಂದು ಹೇಳುತ್ತಿರುತ್ತಾರೆ. ತಾವು ಯಾವಾಗಲಾದರೂ ಫಲಹಾರ ಮಾಡಬೇಕಾದರೆ ಅಥವಾ ಕೇರಳ ದೇಶದ ದಿನನಿತ್ಯದ ಗಂಜಿಯೂಟವನ್ನು ಮಾಡಬೇಕಾದರೆ ಅವುಗಳನ್ನು ಉಪಯೋಗಿಸುತ್ತಾರೆ. ಮೋಸಂಬಿ ಮತ್ತು ಕಿತ್ತಳೆ ಹಣ್ಣುಗಳು ಮೊದಲಾದವುಗಳು ಏನಾದರೂ ಬಂದರೆ ಭಗವಾನರು ಅವುಗಳ ಸಿಪ್ಪೆಯನ್ನು ಸಹ ಬಿಸಾಡಲು ಬಿಡದೆ ಅವುಗಳಿಂದ ಚಟ್ನಿಯನ್ನೋ, ಗೊಜ್ಜನ್ನೋ, ಉಪ್ಪಿನಕಾಯಿಯನ್ನೋ ಅಥವಾ ಏನಾದರೂ ಉಪಯೋಗವಾಗುವ ಪದಾರ್ಥಗಳನ್ನೋ ಮಾಡಿಸುತ್ತಾರೆ. ಅಷ್ಟೇ ಅಲ್ಲ, ಊಟ ಮಾಡುವಾಗ ಬಡಿಸಿದ ಯಾವ ಪದಾರ್ಥದ ಒಂದು ಚೂರನ್ನೂ ಬಿಸಾಡುವುದಿಲ್ಲ.
ಉಪಯೋಗವಾಗುವ ಎಂಥ ಪದಾರ್ಥವನ್ನಾಗಲಿ ಅಪವ್ಯಯ ಮಾಡಬಾರದು ಎಂಬುದನ್ನು ಭಗವಾನರು ತಮ್ಮ ಸ್ವಂತ ಆಚರಣೆಯ ಮೂಲಕ ಬೋಧಿಸುತ್ತಲೇ ಇರುತ್ತಾರೆ. ಗುಲಾಬಿ ಹೂಗಳನ್ನು ಯಾರಾದರೂ ತಂದುಕೊಟ್ಟರೆ ಭಗವಾನರು ಅವುಗಳನ್ನು ಕಣ್ಣಿಗೊತ್ತಿಕೊಂಡು ಸಭಾಂಗಣದ ಗಡಿಯಾರದ ಮೇಲಿಟ್ಟಿದ್ದು, ಅವು ಬಾಡಿ ಎಸಳುಗಳು ಉದುರುವಾಗ ಅವುಗಳನ್ನು ತಿನ್ನುತ್ತಾ ಪಕ್ಕದಲ್ಲಿದ್ದವರಿಗೂ ಕೊಡುತ್ತಿರುತ್ತಾರೆ. ಒಂದು ಬಾರಿ ಯಾರೋ ಒಬ್ಬರು ಗುಲಾಬಿ ಹೂಗಳ ಮಾಲೆಯೊಂದನ್ನು ತಂದಾಗ ಅರ್ಚಕರು ಅದನ್ನು ಮಾತೆಯ ದೇವಾಲಯದಲ್ಲಿ ಅಲಂಕಾರ ಮಾಡಿ ಮರುದಿನ ನಿರ್ಮಾಲ್ಯದ ಜೊತೆ ಅದನ್ನು ಕಸದ ಬುಟ್ಟಿಗೆ ಹಾಕಿದ್ದರು. ಭಗವಾನರು ಹೊರಗೆ ಹೋಗುವಾಗ ಅದನ್ನು ನೋಡಿ ಅರ್ಚಕರ ಮೇಲೆ ಕೋಪಿಸಿಕೊಂಡು ಆ ಮಾಲೆಯನ್ನು ಹೊರಕ್ಕೆ ತೆಗೆಸಿ ಆ ಹೂಗಳನ್ನು ಅಂದಿನ ಪಾಯಸದಲ್ಲಿ ಹಾಕಿಸಿದರು. ಊಟಕ್ಕೆ ಆ ಪಾಯಸವನ್ನು ಬಡಿಸಿದಾಗ ಘಮ ಘಮ ಪರಿಮಳದಿಂದ ಕೂಡಿ ಅದು ಬಹಳ ರುಚಿಯಾಗಿತ್ತು. ಭಗವಾನರು ಬೆಟ್ಟದ ಮೇಲೆ ಹೋಗಿ ಬರುವಾಗ ದಾರಿಯಲ್ಲಿ ಅಡುಗೆಗೆ ಉಪಯೋಗವಾಗುವ ಎಲೆಗಳನ್ನು ಏನಾದರೂ ಕಂಡರೆ ಸೇವಕರೊಡನೆ ತಾವೂ ಅವುಗಳನ್ನು ಕಿತ್ತು ತಂದು ಅವುಗಳ ಅಡಿಗೆ ಮಾಡುವ ವಿಧಾನವನ್ನು ತಿಳಿಸಿ ಹೇಳಿ ಎಷ್ಟೋ ಬಗೆಯ ರುಚಿಕರವಾದ ಅಡುಗೆಗಳನ್ನು ಮಾಡಿಸುತ್ತಾರೆ. ಕಾಸು ಖರ್ಚಿಲ್ಲದೆ ಅಂಗಡಿಗಳಲ್ಲಿ ಕೊಳ್ಳದೆ ಎಲ್ಲರಿಗೂ ದೊರಕುವ ಸಾಮಾನ್ಯ ಪದಾರ್ಥಗಳೆಂದರೆ ಅವರಿಗೆ ಬಹು ಇಷ್ಟ. ಇವೆಲ್ಲ ಸಾಧಾರಣ ವಿಷಯಗಳಂತೆ ಕಾಣಬಹುದು. ಆದರೆ ಆಳವಾಗಿ ಆಲೋಚಿಸಿದರೆ ಎಲ್ಲವೂ ನಮಗೆ ಬೋಧನೆಗಳೇ. ಸ್ವಲ್ಪ ಆದಾಯದಲ್ಲಿ ಜೀವನವನ್ನು ಹೇಗೆ ನಡೆಸಬಹುದು ಎಂಬುದನ್ನು ಅವರು ಬೋಧಿಸುತ್ತಿರುವಂತೆ ತೋರುತ್ತದೆ. ಬಲವಂತದ ಭೋಜನಗಳು. ಇಂದು ಮಧ್ಯಾಹ್ನ 3 ಗಂಟೆಗೆ ಅರುಣಗಿರಿಗೆ ಈಶಾನ್ಯ ದಿಕ್ಕಿನಲ್ಲಿರುವ ಈಶಾನ್ಯ ಮಠದಿಂದ ಭಕ್ತರೊಬ್ಬರು ಬಂದು ಭಗವಾನರಿಗೆ ನಮಸ್ಕರಿಸಿದರು. ಭಗವಾನರು ಅವರನ್ನು ನೋಡಿ, ಕೋವಿಲೂರು ಮಠದ ಸ್ವಾಮಿ ಗತಿಸಿದರೆಂದು ತಂತಿ ಬಂದಿದೆಯಲ್ಲ, ನಟೇಶ ಸ್ವಾಮಿ ಅಲ್ಲಿಗೆ ಹೋದರೇನು ಎಂದು ಕೇಳಿದರು. ಅವರು, ಹೌದು, 2 ದಿವಸಗಳಾಯಿತು, ಕಾಯಿಲೆಯಾಗಿತ್ತೆಂದು ಮೊದಲೇ ಗೊತ್ತಾಗಿತ್ತು ಎಂದರು. ಆಗ ಅಲ್ಲಿದ್ದವರೊಬ್ಬರು, ನಟೇಶ ಸ್ವಾಮಿ ಎಂದರೆ ಯಾರು ಎಂದು ಪ್ರಶ್ನಿಸಿದರು. ಭಗವಾನರು, ಈಗ ಈಶಾನ್ಯ ಮಠಾಧಿಪತಿಯಾಗಿರುವವರೇ, ಕೋವಿಲೂರು ಮಠದಲ್ಲಿ ತೀರಿಕೊಂಡವರೆಂದು ಹೇಳಿದೆನಲ್ಲ, ಅವರು ಹಿಂದೆ ಈಶಾನ್ಯ ಮಠದಲ್ಲಿದ್ದವರೇ. ಆಗ ಇದ್ದ ಕೋವಿಲೂರು ಮಠಾಧಿಪತಿಗಳು ತೀರಿಕೊಂಡಾಗ ಇವರನ್ನು ಕರೆದುಕೊಂಡು ಹೋಗಿ ಆ ಪೀಠಾಧಿಪತ್ಯವನ್ನು ಕೊಟ್ಟರು. ಈ ಭಾಗದ ವೇದಾಂತ ಮಠಗಳಲ್ಲಿ ಅದೇ ಮುಖ್ಯವಾದುದು. ಇವರು ಹೆಚ್ಚು ವಿದ್ವಾಂಸರಾಗಿರದಿದ್ದರೂ ಒಳ್ಳೆಯ ಸಾಧುಗಳಾಗಿದ್ದುದರಿಂದ ಇವರನ್ನೇ ಬೇಕೆಂದರು. ಇದು ನಡೆದು ಸುಮಾರು 20 ವರ್ಷಗಳಾಗಿರಬಹುದು ಎಂದರು. ನಾನು ಭಗವಾನರನ್ನು ಬಂಡಿಯಲ್ಲಿ ಹತ್ತಿಸಿದ್ದು ಇವರೇ ಏನು ಎಂದೆ. ಭಗವಾನರು, ಇಲ್ಲ, ಇವರಿಗಿಂತ ಹಿಂದಿನವರು, ಅವರು ಇವರಂತಿರಲಿಲ್ಲ, ಬಹಳ ಜೋರಿನ ವ್ಯಕ್ತಿ ಎಂದರು. ಭಗವಾನರು ಬಂಡಿ ಹತ್ತಿದ್ದು ಯಾವಾಗ ಎಂದು ಕೇಳಿದರು. ಭಗವಾನರು, ಅದು ನಾನು ವಿರೂಪಾಕ್ಷ ಗುಹೆಯಲ್ಲಿರುವಾಗಲೇ, ಅಲ್ಲಿಗೆ ಬಂದ ಸುಮಾರು 4-5 ವರ್ಷಗಳಲ್ಲಿ. ಆ ಕಥೆ ಬಹಳ ತಮಾಷೆಯಾಗಿದೆ. ಒಂದು ದಿನ ನಾನು ಪಳನಿಸ್ವಾಮಿಯು ಗಿರಿ ಪ್ರದಕ್ಷಿಣೆಗೆ ಹೋಗಿ ದೇವಸ್ಥಾನದ ಬಳಿಗೆ ಬರುವಾಗ ರಾತ್ರಿ 8 ಗಂಟೆ ಆಗಿತ್ತು. ನನಗೆ ತುಂಬಾ ದಣಿವಾದುದರಿಂದ ಕಂಬದ ಸುಬ್ರಹ್ಮಣ್ಯೇಶ್ವರ ದೇವಾಲಯದಲ್ಲಿ ಮಲಗಿಕೊಂಡೆ.
ಪಳನಿಸ್ವಾಮಿ ಊಟ ತರುತ್ತೇನೆಂದು ಹತ್ತಿರದ ಸತ್ರಕ್ಕೆ ಹೋದನು. ಆ ಸಮಯದಲ್ಲಿ ಈ ಮಠಾಧಿಪತಿ ಗುಡಿಯೊಳಗೆ ಬಂದರಂತೆ. ಅವರ ಸುತ್ತಲೂ ಶಿಷ್ಯರುಗಳು ಇರುತ್ತಾರಲ್ಲವೇ? ಅವರಲ್ಲೊಬ್ಬರು ನನ್ನನ್ನು ನೋಡಿ ಬ್ರಾಹ್ಮಣ ಸ್ವಾಮಿ ಇಲ್ಲಿದ್ದಾರೆಂದು ಅವರಿಗೆ ತಿಳಿಸಿದರಂತೆ. ಆಯಿತು, ಇನ್ನೇನು, ಅವರು ಅಲ್ಲಿಂದ ಮರಳಿ ಹೋಗುವಾಗ 10 ಜನರೊಡನೆ ನನ್ನ ಸುತ್ತಲೂ ಬಂದು ನಿಂತು, ಏಳಿ ಸ್ವಾಮಿ, ಮಠಕ್ಕೆ ಹೋಗೋಣ ಎಂದರು. ನಾನು ಮೌನ ಸ್ವಾಮಿಯಷ್ಟೇ, ಇಲ್ಲ ಎಂದು ತಲೆ ಅಲ್ಲಾಡಿಸಿದೆ. ಅವರೋ ಕೇಳುವವರೋ ಸುತ್ತಲಿದ್ದವರನ್ನೂ ಕುರಿತು ಅವರನ್ನು ಮೇಲಕ್ಕೆತ್ತಿ ಎತ್ತಿ ಎಂದರು. ಸರಿ, ಬೇರೆ ದಾರಿ ಇಲ್ಲವೆಂದು ನಾನು ಎದ್ದು ಹೊರಗೆ ಬಂದರೆ ಅಲ್ಲಿ ಬಂಡಿ ಸಿದ್ಧವಾಗಿತ್ತು. ನನ್ನನ್ನು ಹತ್ತಿ ಸ್ವಾಮಿ ಎಂದರು. ನಾನು ಇಲ್ಲ, ನಾನು ಹತ್ತುವುದಿಲ್ಲ, ನಡೆದುಕೊಂಡೇ ಬರುತ್ತೇನೆ, ನೀವು ಗಾಡಿ ಹತ್ತಿ ಬನ್ನಿ ಎಂದು ಸಂಜ್ಞೆ ಮಾಡಿದರೆ ಅವರು ಕೇಳುತ್ತಾರೇನೋ? ಶಿಷ್ಯರಿಗೆ, ಹ್ಞೂ, ಏನು ಸುಮ್ಮನೆ ನೋಡುತ್ತಾ ನಿಂತಿದ್ದೀರಿ, ಸ್ವಾಮಿಗಳನ್ನು ಎತ್ತಿ ಬಂಡಿಯೊಳಗೆ ಕೂಡಿಸಿ ಎಂದರು. ಅವರು 10 ಮಂದಿ ಇದ್ದಾರೆ, ನನ್ನ ಮಾತುಗಳನ್ನು ಕೇಳುವವರಾರು? ಸರಿ, ಎತ್ತಿ ಬಂಡಿಯೊಳಗೆ ಕೂಡಿಸಿಯೇ ಬಿಟ್ಟರು. ನಾನು ಮರು ಮಾತಾಡದೆ ಮಠಕ್ಕೆ ಹೋದೆ. ನಂತರ ದೊಡ್ಡ ಎಲೆ ಹಾಕಿ ಊಟ ಹಾಕಿಸಿ, ತಾವು ಇನ್ನು ಮೇಲೆ ಇಲ್ಲೇ ಇದ್ದು ಬಿಡಿ ಸ್ವಾಮಿ ಎನ್ನುತ್ತಾ ಬಹಳವಾಗಿ ಉಪಚಾರ ಮಾಡಿದರು. ಪಳನಿಸ್ವಾಮಿ ದೇವಸ್ಥಾನಕ್ಕೆ ಬಂದು ಈ ವಿಷಯವನ್ನು ಕೇಳಿ ತಿಳಿದು ಮಠಕ್ಕೆ ಬಂದನು. ಅವನು ಬಂದ ನಂತರ ನಾನು ಅಲ್ಲಿಂದ ಹೇಗೋ ತಪ್ಪಿಸಿಕೊಂಡು ಬಂದು ಬಿಟ್ಟೆ. ಈ ಊರಿಗೆ ಬಂದ ನಂತರ ಅದೇ ಮೊದಲು ಬಂಡಿಯನ್ನು ಹತ್ತಿದ್ದು. ಆಮೇಲೆ ಒಂದೆರಡು ಬಾರಿ ಆ ಮಠಕ್ಕೆ ಹೊಸಬರು ಯಾರೋ ಬಂದಾಗ ನನಗೆ ಬರಲು ಆಮಂತ್ರಿಸಿ ಗಾಡಿಯನ್ನು ಕೊಟ್ಟು ಕಳುಹಿಸಿದರು. ಇದಕ್ಕೇನಾದರೂ ಈಗ ಸಮ್ಮತಿಸಿದರೆ ಮತ್ತೆ ಬಿಡುವುದಿಲ್ಲವೆಂದು, ನಮಗೆ ಈ ತೊಂದರೆಗಳೆಲ್ಲವೂ ಏಕೆ ಎಂದು ನಾನು ಬರುವುದಿಲ್ಲ ಎಂದು ತಿಳಿಸಿ ಗಾಡಿಯನ್ನು ಹಿಂದಕ್ಕೆ ಕಳುಹಿಸಿಬಿಟ್ಟೆ. ಹಾಗಾಗಿ ಅವರು ಗಾಡಿಯನ್ನು ಕಳುಹಿಸುವ ಏರ್ಪಾಟನ್ನು ಬಿಟ್ಟು ಬಿಟ್ಟರು. ಅದೊಂದೇ ಏನು ಅವರ ಉಪದ್ರವ. ಅವರು ಕರೆದಾಗ ನಾನು ಹೋಗದಿದ್ದರೂ ಗಿರಿ ಪ್ರದಕ್ಷಿಣೆ ಮಾಡುವಾಗ ಯಾವಾಗಲಾದರೊಮ್ಮೆ ಅವರ ಮಠಕ್ಕೆ ಹೋಗುತ್ತಿದ್ದೆ. ಹಾಗೆ ಹೋದಾಗಲೆಲ್ಲ ನನ್ನನ್ನು ಅಲ್ಲಿಯೇ ಕುಳ್ಳಿರಿಸಿ ಒಳಗೆ ಹೋಗಿ ಅಡಿಗೆಯವರೊಡನೆ ಏನೋ ಗುಸುಗುಸು ಮಾತಾಡಿ ಬರುವರು. ನಂತರ ಊಟಕ್ಕೆ ಬಿಸಿ ದೊಡ್ಡದೊಂದು ಬಾಳೆ ಎಲೆಯನ್ನು ಹಾಕಿಸಿ ನನ್ನ ಪಕ್ಕದಲ್ಲೇ ಕುಳಿತುಕೊಂಡು ಇದು ಬಡಿಸಿ ಅದು ಬಡಿಸಿ ಎಂದು ಬಲವಂತದಿಂದ ಎಷ್ಟೋ ಬಗೆಯ ಪದಾರ್ಥಗಳನ್ನು ಹಾಕಿಸುತ್ತಿದ್ದರು. ಇತರ ದಿವಸಗಳಲ್ಲಿ ಅವರು ಪಂಕ್ತಿಯಲ್ಲಿ ಕುಳಿತು ಊಟ ಮಾಡುತ್ತಿರಲಿಲ್ಲ. ಆದರೆ ಇಂಥ ದಿನಗಳಲ್ಲಿ ನನ್ನ ಬಳಿಯಲ್ಲೇ ಕುಳಿತುಕೊಳ್ಳುವರು. ನನಗೆ ಅಷ್ಟೆಲ್ಲವನ್ನೂ ತಿನ್ನಲು ಸಾಧ್ಯವೇನೋ? ಎಲ್ಲವನ್ನೂ ಸ್ವಲ್ಪ ರುಚಿ ನೋಡಿ ಎದ್ದು ಹೋದ ನಂತರ ಎಲೆಯಲ್ಲಿ ಉಳಿದಿದ್ದ ಪದಾರ್ಥಗಳೆಲ್ಲವನ್ನೂ ಕಲಸಿ ಇದು ಸ್ವಾಮಿಯ ಪ್ರಸಾದವೆಂದು ಸೇವಿಸುತ್ತಿದ್ದರಂತೆ. 2-3 ಬಾರಿ ನಾನು ಅದನ್ನು ಗಮನಿಸಿ ಎಲೆಯಲ್ಲಿ ಊಟ ಮಾಡುವುದನ್ನೇ ಬಿಟ್ಟು ಬಿಟ್ಟೆ. ನಂತರ ಅಲ್ಲಿ ಊಟ ಮಾಡಬೇಕೆಂದು ಮನಸ್ಸಾದಾಗ ಯಾರಿಗೂ ತಿಳಿಯದಂತೆ ಬಂದು ಪಚ್ಚಯ್ಯಮ್ಮನ ದೇವಸ್ಥಾನದಲ್ಲೋ ಅಥವಾ ಇನ್ನೆಲ್ಲೋ ಇದ್ದು ನೈವೇದ್ಯದ ಗಂಟೆ ಬಾರಿಸುತ್ತಲೇ ಮಠಕ್ಕೆ ಹೋಗಿ ಅದರ ಹೊರಬಾಗಿಲಲ್ಲೇ ನಿಂತು ಆ ಪ್ರಸಾದವನ್ನು ತನ್ನಿ ಎಂದಾಗ ಅದನ್ನು ತರುವರು. ಅದನ್ನು ನನ್ನ ಬೊಗಸೆಯಲ್ಲಿಯೇ ಹಾಕಿಸಿಕೊಂಡು ಹಾಗೆಯೇ ಊಟ ಮಾಡುತ್ತಿದ್ದೆ. ಅದರಲ್ಲಿ ಉಪ್ಪು ಸಹ ಇರುತ್ತಿರಲಿಲ್ಲ. ಶಿವ ದೇವಾಲಯದ ನೈವೇದ್ಯಕ್ಕೆ ಉಪ್ಪಿಲ್ಲದ ಅಡುಗೆಯನ್ನೇ ಉಪಯೋಗಿಸುತ್ತಾರೆ.
ಹೇಗಿದ್ದರೆ ನನಗೇನು, ಹಸಿವು ಅಡಗುವುದು ಮುಖ್ಯ. ಆ ಮಠಾಧಿಪತಿಗಳು ಸಾಮಾನ್ಯವಾಗಿ ಮಹಡಿಯ ಮೇಲೆಯೇ ಇರುತ್ತಿದ್ದರು. ಹಾಗಾಗಿ ಅವರಿಗೆ ಇದು ಅನೇಕ ದಿನಗಳವರೆಗೆ ಗೊತ್ತಾಗಲೇ ಇಲ್ಲ. ಒಂದು ದಿನ ಇದು ಅಕಸ್ಮಾತ್ತಾಗಿ ಅವರ ದೃಷ್ಟಿಗೆ ಬಿತ್ತು. ಕೂಡಲೇ ಯಾರೋ ಅದು ಸ್ವಾಮಿಗಳಿಗೆ ಸರಿಯಾದ ಮರ್ಯಾದೆಯನ್ನೂ ತೋರದೆ ಉಪ್ಪಿಲ್ಲದ ಆಹಾರವನ್ನು ಅವರಿಗೆ ಕೊಟ್ಟಿದ್ದು ಎಂದು ಕೋಪಿಸಿಕೊಂಡರು. ಬಳಿಕ ಎಲ್ಲ ಸಮಾಚಾರಗಳನ್ನು ವಿಚಾರಿಸಿ ತಿಳಿದುಕೊಂಡು ಸುಮ್ಮನಾದರು. ಈಗ ತೀರಿಕೊಂಡವರು ಅವರಂತಲ್ಲ, ಬಹಳ ಸೌಮ್ಯ ಸ್ವಭಾವದವರು. ಎಲ್ಲರೊಡನೆ ನನ್ನ ಪಕ್ಕದಲ್ಲೇ ಕುಳಿತು ಊಟ ಮಾಡುವರು. ಎಲ್ಲರಂತೆ ನನಗೂ ಬಡಿಸುವ ವ್ಯವಸ್ಥೆ ಮಾಡಿದ್ದರು ಎಂದರು. ಆಗ ಒಬ್ಬರು, ಒಂದು ಬಾರಿ ಭಗವಾನರು ಅಲ್ಲಿ ಪ್ರವಚನವನ್ನೂ ಕೊಟ್ಟರಂತೆ, ಹೌದೇನು ಎಂದು ಪ್ರಶ್ನಿಸಿದರು. ಭಗವಾನರು, ಹೌದು, ಅದು ಈಗ ಗತಿಸಿದವರು ಇರುವಾಗಲೇ. ಒಂದು ಬಾರಿ ನಾನು ಅವರು ಪಾಠ ಹೇಳಿಕೊಡುತ್ತಿರುವಾಗಲೇ ಅಲ್ಲಿಗೆ ಹೋದೆ. ನನಗೆ ಗೌರವಾದರಗಳನ್ನು ತೋರಿ ಕುಳಿತುಕೊಳ್ಳಲು ಆಸನವನ್ನಿತ್ತರು. ನಾನು ಪಾಠ ಮುಂದುವರಿಯಲಿ ಎಂದೆ. ಆಗ ಅವರು, ಸ್ವಾಮಿಗಳ ಎದುರಿಗೆ ನನ್ನ ಪ್ರವಚನವೇ, ಅದನ್ನು ಸ್ವಾಮಿಗಳಲ್ಲವೇ ಕೊಡಬೇಕು ಎಂದು ಹೇಳಿ ಗೀತಾಸಾರವನ್ನು ತರಿಸಿ ಶಿಷ್ಯನಿಂದ ಅದನ್ನು ಓದಿಸಿ ಅದನ್ನು ವಿವರಿಸಬೇಕೆಂದು ನನ್ನನ್ನು ಕೇಳಿಕೊಂಡರು. ವಿಧಿ ಇಲ್ಲದೆ ನಾನು ಅದರ ಅರ್ಥವನ್ನು ಅವರೆಲ್ಲರಿಗೂ ವಿವರಿಸಿದೆ ಎಂದರು. ಆಗ ಅವರು, ರಾಮಚಂದ್ರ ಅಯ್ಯರ್ ಅವರ ತಾತ ಒಮ್ಮೆ ನಿಮ್ಮನ್ನು ಅವರ ಮನೆಗೆ ಕರೆದುಕೊಂಡು ಹೋಗಿದ್ದರೆಂದು ಕೇಳಿದ್ದೇವೆ ಎಂದರು. ಭಗವಾನರು, ಅದು ಇದಕ್ಕೂ ಮೊದಲು. ನಾನು ಆಗ ಗೋಪುರದ ಸುಬ್ರಹ್ಮಣ್ಯ ದೇವಾಲಯದಲ್ಲಿದ್ದೆ. ಆಗ ಅವರು ಪ್ರತಿನಿತ್ಯ ನನ್ನ ಹತ್ತಿರ ಬಂದು ಸ್ವಲ್ಪ ಹೊತ್ತು ಕುಳಿತಿರುತ್ತಿದ್ದು ಹೋಗುತ್ತಿದ್ದರು. ನನ್ನದು ಮೌನ ತಾನೇ, ಮಾತಿಲ್ಲ, ಕಥೆಯಿಲ್ಲ. ಆದರೂ ಅವರಿಗೆ ನನ್ನ ಮೇಲೆ ಅಪರಿಮಿತ ಭಕ್ತಿ. ಮಧ್ಯಾಹ್ನ ಊಟಕ್ಕೆ ಮೊದಲು ಇನ್ನೊಬ್ಬರನ್ನು ಜೊತೆಯಲ್ಲಿ ಕರೆದುಕೊಂಡು ನನ್ನ ಬಳಿ ಬಂದರು. ಅವರಿಬ್ಬರೂ ನನ್ನೆರಡು ಬದಿಗಳಲ್ಲೂ ನಿಂತು, ಏಳಿ ಸ್ವಾಮಿ, ಮನೆಗೆ ಹೋಗೋಣ ಎಂದರು. ನಾನು ಏಕೆ ಎಂದು ಸಂಜ್ಞೆ ಮಾಡಿದೆ. ವಿಷಯ ತಿಳಿಸಿದರು. ನಾನು ಬರುವುದಿಲ್ಲ ಎಂದೆ. ಅವರೋ ಕೇಳುವವರು ನನ್ನ ಎರಡೂ ಕೈಗಳನ್ನು ಹಿಡಿದು ಅನಾಮತ್ತಾಗಿ ಎಬ್ಬಿಸಿ ನಿಲ್ಲಿಸಿದರು. ನನ್ನನ್ನು ಎತ್ತಿಕೊಂಡು ಒಯ್ಯಲೂ ಅವರು ತಯಾರಾಗಿದ್ದರು. ಬಲಿಷ್ಠ ವ್ಯಕ್ತಿ, ದೊಡ್ಡ ಹೊಟ್ಟೆ, ಆಜಾನುಬಾಹು. ನಾನು ಸೊರಗಿ ಸೋರೆಕಾಯಿಯಾಗಿದ್ದೆ. ಅವರಿಗೆ ನಾನೇನೂ ಸಾಟಿಯಾಗಿರಲಿಲ್ಲ. ಜೊತೆಗೆ ಬಂದಿದ್ದವರು ಇವರನ್ನು ಮೀರಿಸುತ್ತಿದ್ದರು. ಏನು ಮಾಡಲಿ, ಎತ್ತಿಕೊಂಡೇ ಹೋಗಿಬಿಡುತ್ತಿದ್ದರು. ಬಹಳ ಭಕ್ತಿಯಿಂದ ಕರೆಯುತ್ತಿದ್ದಾರೆಂದು ಗೊತ್ತಿತ್ತು. ಇನ್ನು ಇವರೊಡನೆ ವಾದಿಸಿ ಉಪಯೋಗವಿಲ್ಲವೆಂದೆಣಿಸಿ ಅವರ ಜೊತೆಯಲ್ಲಿ ಹೋದೆ. ಅವರ ಮನೆಯ ಹೊರಬಾಗಿಲನ್ನು ನಾನು ತಲುಪುತ್ತಲೇ ನನ್ನನ್ನು ಬಹಳ ಮರ್ಯಾದೆಯಿಂದ ಎದುರುಗೊಂಡು ಮನೆಯೊಳಗೆ ಕರೆದುಕೊಂಡು ಹೋಗಿ ಒಂದು ದೊಡ್ಡ ಬಾಳೆ ಎಲೆ ಹಾಕಿ ಭರ್ಜರಿ ಊಟವನ್ನು ಹಾಕಿಸಿದರು. ಈ ಊರಿನ ಗೃಹಸ್ಥರ ಮನೆಗಳಲ್ಲಿ ಎಲೆಯ ಮೇಲೆ ನಾನು ಊಟ ಮಾಡಿದ್ದು ಈ ಒಂದು ಮನೆಯಲ್ಲೇ ಎಂದರು.